ಜಾನಪದ ಬಂದದ.
ಏನ್ರಿ ಅದ?
ಹುಟ್ಟಿದ ಊರಿಗೆ ಹೋದ್ರ ನನ್ನ ಕಟ್ಟಿ ಬಿಡಿತಾರ.
ಹೌದು.
ಹೌದಿಲ್ಲ?
ಹಾ.
ಇಲ್ಲಿ ನಾವೊಂದ್ ಹೆಂಗ ಬರದನ್ ನೋಡ.
ಹೇಳ್ರಿ ಸರ.
ನಾ ಬರ್ದಿದ್ ಹೇಳನ?
ಹೌದ್.
ಕಬ್ಬಿನ ಹೊಲದಾಗ ಒಬ್ಬಣ್ಣ ಮಾಡಿ ಆಗಿ ಹಾದಿ ದೂರ, ನೌಕರಿಗಂಡಂತೆ ಗೆಳತ್ಯಾರ ಮುಂದ ಮಾಡತಿದ್ದಿ ಬಡಿವಾರ.
ಏ ಕಬ್ಬಿನ ಹೊಲದಾಗ ನೇನ ದೂರ, ನೌಕರಿ ಗಂಡ ಬೇಕಂತ ನೀನ ಮಾಡಿದಿ ಬಡಿವಾರ.
ಎಲ್ಲಮ್ಮನ ಗುಡ್ಡದಾಗ ಮಾತ ಕೊಟ್ಟಿದಿ ಮರ್ತಿದಿ ಹೆಂಗಾರ.
ಎಲ್ಲವನ್ನ ಗುಡದಾಗ ಮಾತ ಕೊಟ್ಟಿದೆ ಮರತಿದೆ ಹೆಂಗಾರ.
ಮರ್ತಿಲ್ಲ ನಾ ನಿನ್ನ ಮರ್ತಂಗ ನೀ ನನ್ನ ಬಾಳ ಕೆಟ್ಟ ಹುಡುಗ್ಯಾರ.
ಮರತಿಲ್ಲ ನಿನ್ನ ಮರತಂಗ ನೀನ ಬಾಳ ಕೆಟ್ಟ ಹುಡುಗ್ಯಾರ.
ಮೆಚ್ಚಿದ ಹುಡುಗನ ಬಿಟ್ಟ ಹೋಗಲಕ ಮನಸಾತ ಹೆಂಗಾರ, ಮನಸಾತ ಹೆಂಗಾರ. ಕಬ್ಬಿನ ಹೊಲದಾಗ ಒಬ್ಬನ ಮಾಡಿ ಆಗಿ ಹಾದಿ ದೂರ, ಲೋಕರಿಗಂಡಂತ ಗೆಳತ್ಯಾರ ಮುಂದ ಮಾಡತಿದ್ದಿ ಬಡಿವಾರ.
ಮಾಡಿಕೊಂಡ ಗಂಡ ಮಗಳಕ ಬರಲ್ಲ ನನ್ನ ಬಾರ. ಮಾಡಿಕೊಂಡ ಗಂಡ ಮಗಳಕ ಬರವಲ್ಲ ನಂದಂತಾನೆ ಬಾರ. ಬಂದ ಕಾರ ಮಕ್ಕಳ ಹಿಡಿತಕ ನಾನೆಂದನ್ನು ದೂರ, ಕೇಳ ನನ್ನಿಂದ ದೂರ, ನನ್ನಿಂದ ಗಿದಿ ದೂರ ಹುಡುಗ, ನನ್ನಿಂದ ಗಿದಿ ದೂರ.
ಮಾಡಿಕೊಂಡ ಗಂಡ ಮಗ್ಗಲಕ್ಕ ಬರದಿಲ್ಲ ಹಡಿಲಂಗ ನಾನು ಮಕ್ಕಳನ.
ಮಾಡಿಕೊಂಡ ಗಂಡ ಮಕ್ಕಳಕ್ಕ ಬರಲಿಲ್ಲ ಹಡಿಲಂಗ ನಾನು ಮಕ್ಕಳನ.
ಐದ ಮಂದಿಯ ಪಂಚ ಪಾಂಡವ್ರನ್ನ ಸೃಷ್ಟಿ ಮಾಡಿ ಬಿಟ್ಟೆನ ನಾನ.
ಐದ ಮಂದಿಯ ಪಂಚ ಪಾಂಡವರನ್ನ ಸೃಷ್ಟಿ ಮಾಡಿ ಬಿಟ್ಟಿನಿ ನಾನ.
ಮದುವೆಯಾಗಲ ಮುಂಚಿತ ಕೇಳರಿ ಕರ್ಣನ ಹಡದೇನ.
ಮದುವೆಯಾಗುವ ಪಂಚಕ ಕೇಳರಿ ಕರ್ಣನ ಹಡದೇನ.
ಎಂತ ಮಕ್ಕಳನ್ನ ಸ್ವಂತ ಹುಟ್ಟ ಸತಿನ ಬಿಡೆ ಇಲ್ಲದ ವಾರ, ಬಿಡೆ ಇಲ್ಲ ಏನ.
ಏ ಮಾಡಿಕೊಂಡ ಗಂಡ ಮಕ್ಕಳಕ್ಕ ಬರವಲ್ಲ ಹಿಡಿಲಂಗ ಮಕ್ಕಳ.
ಕೊಂದ ಗಂಡ ಮಗಳಕ ಬರವಲ್ಲ ಹಡಿಲಂಗ ಮಕ್ಕಳನ. ಮಾಡಿಕೊಂಡ ಗಂಡ ಮನ್ಸಕ ಬರವಲ್ಲ ಹಡಿಲಂಗ ಮಕ್ಕಳನ. ನಾನು ಮಾಡಲೆಂಗ ಜೀವನ.
ಮದವಿ ಮಾಡಿಕೊಂಡ ಮನೆಗೆ ಬಂದರ ತಿರುಗಿ ನೋಡವಲ್ಲಿ ನೀ ನನ್ನ.
ಮದವೆ ಮಾಡಿಕೊಂಡ ಮನೆಗೆ ಬಂದರ ತಿರುಗಿ ನೋಡವಲು ನನ್ನ.
ಮಾದರಿ ಹೊಟ್ಟಿಲಿನ ಕೂಲ ಸಾಧ್ಯವಾಗಿ ಬಂದಾರ ಜನ.
ಮಾದರೆ ಹೊಟ್ಟೆಲಿನ ಕೋಲ ಸಾಧ್ಯವಾಗಿ ಬಂದರ ಜನನ.
ಎಂತ ಮಕ್ಕಳನ್ನ ಹಡಿತೀನ ನಾನ ಬಿಡೆ ಇಲ್ಲ ಏನ.
ಎಂತ ಮಕ್ಕಳನ ಸೊಂಟಾಳಿಯತನ ಬಿಡೆ ಎಲ್ಲ ಏನ.
ಏ ಹಾಡ ಕೇಳಿ ಹುಡ ಮನಸ್ಸಿಗೆ ನೀನು ಹಚ್ಚಗೋ ಬ್ಯಾಡ ಏನ, ಹಚ್ಚಗೋ ಬ್ಯಾಡ ಏನ.
ಮಾಡಿಕೊಂಡ ಗಂಡ ಮಗಲ್ಕ ಬರವಲ್ಲ ಹಡಿಲಂಗ ಮಕ್ಕಳ. ಮಾಡಿಕೊಂಡ ಗಂಡ ಮಗಕ ಬರವಲ್ಲ ಮಾಡಲೆಂಗ ಜೀವನ.
ಅದಕ್ಕೆ ಮಾಸ್ತರ ಸೋಜ್ವಾಡಿ ಕಲಾವಿದರು ತಮ್ಮ ಇನ್ನೂ ವಿಷಯಗಳ ಬಹಳ ಮಾತಾಡ್ಬೇಕಂತದ.
ಹೇಳ್ರಿ ಸರ. ಹೌದು.
ಬಹಳ ಮಾತಾಡೋದು ದೈವಿಕ ಜಗದು ಬೇಡ.
ಹಾ ಹಾ ಹೌದು.
ಹೌದಿಲ್ಲ? ಈಗ ಹೆಣ್ಣು ಮಕ್ಕಳು ಆಗಳೊಂದು ಮಾತು ಹೇಳಿನಿ, ಹೆಣ್ಣು ಮಕ್ಕಳು ಮನಸ್ಸು ಮಾಡಿದ್ರೆ ಬೇಕಾದ್ ಮಾಡ್ತಾರ ಅಂತ ಹೇಳಿನಿ. ಚುಂಚನೂರ್ ಹುಡುಗಿಗೆ ಮನಸ್ಸು ಆತಂದ್ರ ನೀವು 1000 ಮಂದಿ ಕುಂದ್ರ ನೀನು ಕರ್ಕೊಂಡು ಬಂದು ಊಟ ಉಪಚಾರ ಮಾಡಿ ನೀ ಹೇಳಿದಂಗೆ ಕೇಳಿ, ಹೌದಿಲ್ಲ, ನೀನು ಮನೆಗೆ ಕಳಿಸ್ಬೋದು.
ಹೌದ್ ಹೌದು. ಹೌದ್ರಿ ಸರ.
ಅದೇ ಒಂದು ಹೆಣ್ಣು ತಿರುಗಿ ನಿಂತಂದ್ರೆ 1000 ಮಂದಿಯಾಗ ನಿಂದ್ರು ನೀನು ನಿಂತಲ್ಲೇ ಗುಂಡು ಹಾಕಿಸ್ಬೋದು ನಾ.
ಹಾ ಹಾ ಹೌದು.
ಹೌದಿಲ್ಲ? ಅಂತ ಶಕ್ತಿ ಹೆಣ್ಣಿನಲ್ಲದ. ಅದಕ್ಕೆ ತಮ್ಮ ಹೆಣ್ಣು ಒಲಿದರ ನಾರು ಮುನಿದರ ಮಾರಿ.
ಹೌದು.
ಹೆಣ್ಣು ಮನಸ್ಸು ಮಾಡ್ತಂದ್ರ ಬೇಕಾದ್ ಮಾಡಬಹುದು. ಹೌದಿಲ್ಲ? ಅದಕ್ಕೆ ಮುಂದಿನ ಪಾಳಕ್ಕೆ ಸೋಜ್ ಕಲಾವಿದ್ರು ಹೆಂಗ ಬರ್ತಾರ ಮುಂದ ಮತ್ತೆ ನಂಬರ್ ಹೆಚ್ಚು ತಮ್ಮ.
ಹಾ ಹಾ ಹಂಗ ಹತ್ ಹೌದು.
ಹೌದಿಲ್ಲ? ಕ್ಯಾಲ ಹಾಡಿ ಸೋಜೋಡಿ ಕಲಾವಿದರಿಗೆ ಚಾನ್ಸ್ ಹೋಗ್ತದ.
ಚಾನ್ಸ
ಹೌದಿಲ್ಲ?
ಹೌದ್ರಿ ಸರ.
ಹುಟ್ಟಿದ ಊರಿಗೆ ಹಾರಯನ್ನ ಕಟ್ಟಿಯ ಬಡಿತಾರ, ಗಂಡನ ಮನೆಯಾಗ ನೆಟ್ಟಗ ಹೋಗಿ ಮಾಡತಿಲ್ಲ ಸಂಸಾರ.
ಮಾನವ ಸಂಸಾರ ಮಾಡಿಕೊಂಡ ಗಂಡ ಮಕ್ಕಳಕ್ಕ ಬರವಲ್ಲ ಹಡಿಲಂಗ ಮಕ್ಕಳನ. ಮಾಡಿಕೊಂಡ ಗಂಡ ಮತ್ತಂತರ ಲಿಂಗ ದೇವಾನ. ಮಾಡಿಕೊಂಡ ಗಂಡ ಮಕ್ಕಳಕ್ಕ ಬರವಲ್ಲ ಹಡಿಲಂಗ ಮಕ್ಕಳನ.
ಕಟ್ಟಗೊಂದ ಗಂಡ ಸೆಟ್ಟಗೊಂದ ಕುಂತರ ಮಾಡಲೆಂಗ ಜೀವನ.
ರಾಮದುರ್ಗ ತಾಲೂಕಿನ್ಯಾಗ ಚುಂಚನೂರ ಊರ ನಾಡಿಗೆ ಆಗ್ಯಾದ ವಾಯಿನ.
ರಾಮದುರ್ಗ ತಾಲೂಕದಾಗ ಚುಂಚನೂರ ಊರ ನಾಡಿಗೆ ಆಗ್ಯದ ವಾಯನ.
ನಡುವ ಊರಾಗ ಮಾಯಮ್ಮ ದೇವಿ ಹಾಕಿದಾಳ ಕೆಳ ಆಸ್ಥಾನ.
ನಡುವ ಊರಗ ಮಾಯಮ್ಮ ದೇವಿ ಹಾಕಿದಾಳ ಕೆಲವಾಸನ.
ಚುಂಚನೂರ ಲಕ್ಕನ್ನ ಹಾಡಿ ಹೇಳತನ ತಾಯಿಗೆ ಮಾಡಿ ಶರಣ.
ಚುಂಚನೂರ ಲಕ್ಕನ್ನಾಡಿ ತನ್ನ ತಾಯಿಗೆ ಮಾಡಿ ಶರಣ.
ಹಡದ ತಾಯಿನ ಮರಿಬ್ಯಾಡ ನೀನು ಭಕ್ತಿ ಮಾಡದೇನ.
ಹಡದ ತಾಯಿನ ಮರಿಬ್ಯಾಡ ನೀನ ಭಕ್ತಿ ಮಾಡೋದೇನ.
ಏ ಹಡದ ತಾಯಿನ ಮರಿಬ್ಯಾಡ ನೀನು ಭಕ್ತಿ ಮಾಡದೀನ, ಭಕ್ತಿ ಮಾಡದೀನ.
ಕಟ್ಟಿಗೊಂದ ಗಂಡ ಸೆಟಗೊಂದ ಕುಂತರ ಮಾಡ ದೇವಾನ. ಮಾಡಿಕೊಂಡ ಗಂಡ ಮಗಲ್ಕ ಬರವಲ್ಲ ಹಡಿಲಂಗ ಮಕ್ಕಳನ. ಕಟ್ಟಗೊಂದ ಗಂಡ ಸೆಟಗೊಂದ ಕುಂತಾರ ಹಡಿಲಂಗ ಮಕ್ಕಳನ. ಹಡಿಕೊಂಡ ಗಂಡ ಮಗಲ್ಕ ಬರವಲ್ಲ ಹಡಿಲಂಗ ಮಕ್ಕಳನ.
ಮ್ಯಾಲ ಕಾಣತದ ತೆಗಲಿನ ಚರ್ಮ.
ಸಕಾಶ.